ಹೋರಿ ಮಾಲೀಕರಿಗೊಂದು ಸುವರ್ಣಾವಕಾಶ.
सर करके जंग 72 सर को उड़ा दे धर से।
ಮನೆಯಲ್ಲಿದೆಯಾ ಹಬ್ಬ ಮಾಡುವ ಹೋರಿ?
Is my territory.
ಹೋದಲ್ಲೆಲ್ಲ ಬಹುಮಾನ, ಹೆಸರು ತರುವ ಹೋರಿ ನಿಮ್ಮದ? ನಿಮ್ಮ ಹೋರಿ ಬಗ್ಗೆ ಮನಬಿಚ್ಚಿ ಮಾತನಾಡಿ ನಮ್ಮ ಶ್ರೀ ಕರ್ನಾಟಕದಲ್ಲಿ. ಹಬ್ಬದ ಹೋರಿ ಕುರಿತು ಮಾಲೀಕರ ಜೊತೆ ಸಂದರ್ಶನ ನಾವು ಮಾಡುತ್ತೇವೆ. ನಿಮ್ಮ ಹೋರಿ ಫೋಟೋ, ಹೆಸರು ಜೊತೆಗೆ ನಿಮ್ಮ ವಿಳಾಸ ನಮಗೆ ಕಳುಹಿಸಿ. ನಮ್ಮ ಶ್ರೀ ಕರ್ನಾಟಕದ ವಾಟ್ಸಪ್ ನಂಬರ್ 8088063877.